ಕಳೆದ ವರ್ಷ ಈಗ ತಾನೇ ಹೇಳಿದ್ರಲ್ಲ, ನವೆಂಬರ್ ಹದಿನೆಂಟರಂದು ಕರ್ನಾಟಕ ದಿನಪತ್ರಿಕೆ ಒಂದು ಕರ್ನಾಟಕ ಭಾಗ್ಯ ಅಂತ ಹೊಸ ದಿನಪತ್ರಿಕೆಯನ್ನ ಸ್ಟಾರ್ಟ್ ಮಾಡಿದ್ರು. ಅವಾಗ ಅವತ್ತು ನಾವು ಬಂದಿದ್ವಿ, ಶುಭ ಹಾರೈಸಿದ್ವಿ, ಒಳ್ಳೆಯ ದಿನಪತ್ರಿಕೆ ಆಗ್ಲಿ ಅಂತ. ಕಳೆದ ಒಂದು ವರ್ಷದಲ್ಲಿ ಇವತ್ತು ಸಕ್ಸಸ್ಫುಲ್ ಆಗಿ ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದಕ್ಕೆ ಮೊದಲು ಮಹೇಶ್ ಕಾಲಾಲ್ ಅವರಿಗೆ ನಾನು ಶುಭಾಶಯಗಳನ್ನ ಕೋರ್ತೇನೆ. ಇದೇ ತರ ಮುಂದಿನ ವರ್ಷಗಳಲ್ಲಿ ಈ ಕರ್ನಾಟಕ ಭಾಗ್ಯ ದಿನಪತ್ರಿಕೆ ದೊಡ್ಡದಾಗಿ ಬೆಳೆ ಬೆಳೆದು ಬರೀ ಜಿಲ್ಲೆಗಷ್ಟೇ ಅಲ್ಲ, ರಾಜ್ಯಕ್ಕೆ ಒಂದು ವಾ ಒಂದು ಮಾದರಿಯ ದಿನಪತ್ರಿಕೆ ಆಗಲಿ. ಮತ್ತು ಈಗ ಒಂದು ವರ್ಷದಲ್ಲಿ ಅವ್ರು ಏನು ಎಲ್ಲ ವಿಷಯಗಳನ್ನ ಹೇಗೆ ಅವರು ಸಮರ್ಥ ಸಮರ್ಥನೆಯಾಗಿ ಪ್ರಸ್ತಾಪಿಸಿದ್ದಾರೆ, ಕ್ವಾಲಿಟಿ ವಿಷಯದಲ್ಲಾಗಿರ್ಬೋದು, ಎಲ್ಲ ವಿಷಯಗಳಲ್ಲಾಗಿರ್ಬೋದು, ಎಲ್ ಅದನ್ನೆಲ್ಲ ಪ್ರತಿದಿನವೂ, ಯಾಕಂದ್ರೆ ಪತ್ರಿಕೆ ನಡೆಸೋದು ಅಷ್ಟು ಸುಲಭದ ವಿಷಯ ಅಲ್ಲ. ಒಂದೇ ಒಂದು ಅಕ್ಷರ ತಪ್ಪಾದ್ರೇನು, ಯಾಕಂದ್ರೆ ಹೊಗಳೋರ್ಕಿಂತ ತೆಗಳೋರೇ ಜಾಸ್ತಿ ಜಾಸ್ತಿ ಇರ್ತಾರೆ ನಮ್ಮಲ್ಲಿ. ಏನೋ ಒಂದು ನಮ್ಮಲ್ಲಿ ಹೊಸದಾಗಿ ಶುರು ಮಾಡ್ತೀವಿ ಅಂದ ತಕ್ಷಣ ಯಾಕೆ ಮಾಡ್ತೀಯಪ್ಪ, ಆರಾಮಿದ್ದಿ, ಸುಮ್ಮನೆ ಆರಾಮಿದ್ದು ಬಿಡು ಅನ್ನೋರೇ ಭಾಳ ಇರ್ತಾರೆ ನಮ್ಮಲ್ಲಿ. ಸಕ್ಸಸ್ ಆದಾಗ ತಮ್ಮ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ತಪ್ಪಾದಾಗ ಹೇಳಿದ್ವಪ್ಪ ಮೊದಲೇ ಇತ್ತಾಗ ಅದನ್ನು ಕೇಳಲಿಲ್ಲ ಅಂತ ಬೈಯೋರು ಭಾಳ ಮಂದಿ ಇರ್ತಾರೆ. ಅದೇ ಪುಸ್ತಕದಲ್ಲೇ ಆಗ್ಲಿ ನೀವು ನೋಡ್ಬೋದು, ಒಂದೇ ಒಂದು ಅಕ್ಷರ ತಪ್ಪಾದ್ರೇನು ಎಲ್ಲಾದು ಕರೆಕ್ಟ್ ಇದ್ದದನ್ನು ಬಿಟ್ಟು ಅದನ್ನ ತಪ್ಪನ್ನೇ ಎಲ್ಲರೂ ಹುಡುಕ್ತಾರೆ. ಆದ್ರೆ ಒಂದು ವರ್ಷದಲ್ಲಿ ಯಾವುದೇ ತಪ್ಪನ್ನ ನಡೆಯಲಾರದೆ ಕ್ವಾಲಿಟಿ, ಪೇಪರ್ ಕ್ವಾಲಿಟಿ ಆಗಿರ್ಬೋದು, ಪತ್ರಿಕೆಯ ಕ್ವಾಲಿಟಿ ವಿಷಯಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ತಮ್ಮ ಒಂದು ಉನ್ನತವಾದ ದಿನಪತ್ರಿಕೆಯನ್ನು ನಡೆಸಿಕೊಟ್ಟು ಈಗ ಒಂದು ವರ್ಷ ಹೇಗೆ ಕಂಪ್ಲೀಟ್ ಮಾಡಿದ್ದಾರೆ, ಮುಂದಿನ ಬರ ಬರುವಂಥ ದಿವಸಗಳಲ್ಲೂ ಇದೇ ಥರದ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಲಿ. ನಮ್ಮ ಯಾದಗಿರಿ ಈಗ ಇದು ಯಾದಗಿರಿಯ ದಿನಪತ್ರಿಕೆ, ಇದು ಮುಂದೆ ಒಂದು ದೊಡ್ಡದಾಗಿ ಬೆಳೆದಾಗ ಎಲ್ಲರೂ ಇದು ಯಾವ ಎಲ್ಲಿಂದ ಇದು ಪತ್ರಿಕೆ ಇದು ಪ್ರಿಂಟ್ ಆಗ್ತಾ ಇದೆ ಅಂದ್ರೆ ಯಾದಗಿರಿಯಿಂದ ಆಗ್ತಾ ಇದೆ, ಯಾದಗಿರಿಯ ಪತ್ರಕರ್ತ ಇದನ್ನ ಮಾಡ್ತಾ ಇದ್ದಾನೆ ಅಂತೇಳಿ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇದು ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ಅವರಿಗೆ ಹಾರೈಸಿ, ಬರುವಂತ ದಿನಗಳಲ್ಲಿ ಇದು ಇನ್ನೂ ಹೆಚ್ಚು ಈ ದಿನಪತ್ರಿಕೆ ಬೆಳೀಲಿ.